ರೂಪಗಳಿದೆಯಾ? ಈಗ ಸಂಕರ್ಷಣ ವಾಸುದೇವ ಅಂತ ಇದೆಯಲ್ಲ, ಅದೊಂದು ಅದೇ ಥರ ಅದಕ್ಕೆ ರೂಪ ಇದೆಯಾ? ಅದೊಂದು. ಎರಡನೇದು, ಮೋಕ್ಷಕ್ಕೆ
ಬಾರಿ ಬಾರಿ ಚಂದ ಪ್ರಶ್ನೆ ಕೇಳ್ತಾರೆ.
ಮೋಕ್ಷಕ್ಕೆ ಹೋದ್ಮೇಲೆ ಅಲ್ಲೂ ಈ ಪ್ರಾಣ ಅಪಾನ ವ್ಯಾನ ಅದ್ರ ಅಲ್ಲೂ ಇರುತ್ತ ಅಂತ ಇದ್ರೆ, ಆಗ ಇದೇ ವಾಯು ಮೋಕ್ಷದಲ್ಲೂ ಹಿಂದೆ ಇದ್ದಿದ್ದಾರೆ ಅಂತ ಆಗತ್ತೆ ಅಲ್ವಾ? ಎರಡನೇದು.
ಸರಿ, ಆಮೇಲೆ ಮರ್ತೋಗ್ತದೆ, ಆಮೇಲೆ ಕೇಳಿ.
ಆಮೇಲೆ
ಯಾಕಂದ್ರೆ ಈಗ ಪ್ರಶ್ನೆಗಳು ಆಮೇಲೆ ಮರ್ತೋದ್ರೆ ಅಂತ ಅದಕ್ಕೊಂದು ಎರಡು ಪ್ರಶ್ನೆಯನ್ನು ಪ್ರಧಾನವಾಗಿ ಇಟ್ಟುಕೊಳ್ಳುವ. ಒಂದು ಪ್ರಶ್ನೆ, ಪ್ರಾಣಾಪಾನವ್ಯಾನೋದಾನ ಸಮಾನ ಅನ್ನುವುದು ವಾಯುದೇವರ ಪಂಚರೂಪ ಅಂತ ಶಾಸ್ತ್ರಗಳಲ್ಲಿ ಪ್ರಸಿದ್ಧಿ ಇದೆ. ಹೇಗೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ, ನಾರಾಯಣ ಅನ್ನೋದು ಭಗವಂತನ ಪಂಚರೂಪವೋ, ಹಾಗೆ ವಾಯುದೇವರ ಪಂಚರೂಪ ಅಂತ ಪ್ರತ್ಯೇಕ ಪ್ರತ್ಯೇಕವಾಗಿದೆಯೋ ಅಥವಾ ಒಬ್ಬರೇ ವಾಯು ಬೇರೆ ಬೇರೆ ಜಾಗದಲ್ಲಿ ನಿಂತಾಗ ಅವರಿಗೆ ಬೇರೆ ಬೇರೆ ಹೆಸರು ಅಷ್ಟೇಯೋ ಅಂತ ಒಂದು ಸುಂದರವಾದ ಪ್ರಶ್ನೆ. ಎರಡೂ ಕೂಡ ಹೌದು. ಒಬ್ಬನೇ ವಾಯು ಭಿನ್ನ ಪ್ರದೇಶ ಸಂಸ್ಥಿತನಾಗಿ ಏಕಕಾಲದಲ್ಲಿ ಪಂಚಶಬ್ದಗಳಿಂದ ಕರೆಸಿಕೊಳ್ತಾನೆ ಅನ್ನುವುದು ಸರಿ. ಜೊತೆಗೆ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅನ್ನುವ ಪ್ರಾಣನ 5 ರೂಪಗಳಿದ್ದಾವೆ ಅನ್ನುವುದು ಕೂಡ ಸರಿ. ಅಂದರೆ ಪ್ರಾಣಾಪಾನ ವ್ಯಾನೋದಾನ ಅನ್ನೋ ಸಮಾನ ಅನ್ನುವ 5 ಇದೆ ಅಲ್ವಾ, ಈ 5 ಐದಾಗಿದೆ. ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತ ಹೇಳುವ 5 ಇದೆ. ಇಲ್ಲಿ 5 ಬಾಕ್ಸ್ ಇಟ್ಟು 5 ಬಾಕ್ಸುಗಳಲ್ಲಿ ನಾವು ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತ ಬರೆದಿಡಬೇಕು. 5ರಲ್ಲಿ ಮೊದಲನೆಯ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂದ್ರೆ ಏನು ಗೊತ್ತೋ? ಒಬ್ಬನೇ ಪ್ರಾಣ, ಅವನಿಗೆ 5 ಹೆಸರು. ಒಂದು ಬಾಕ್ಸ್ ಮುಗೀತು. ಈಗ ಒಬ್ಬನೇ ಪ್ರಾಣ, ಅವನು ಆ ಜಾಗದಲ್ಲಿ, ಈ ಜಾಗದಲ್ಲಿ, ಈ ಜಾಗದಲ್ಲಿ. ಹೀಗೆ ಒಬ್ಬನೇ ಸತ್ಯನಾರಾಯಣಾಚಾರ್ಯಗೆ ಮನೆಯಲ್ಲಿ ಗೃಹಸ್ಥ ಅಂತ ಹೆಸರು, ವಿದ್ಯಾಪೀಠದಲ್ಲಿ ಪ್ರಿನ್ಸಿಪಾಲ್ ಅಂತ ಹೆಸರು, ಕ್ಲಾಸ್ ರೂಮಲ್ಲಿ ಅಧ್ಯಾಪಕ ಅಂತ ಹೆಸರು, ಹಾಗೆ ಒಬ್ಬನಿಗೆ. ಹಾಗೆ ಹೃದಯ ಪ್ರಾಣೋಗುದೇ ಪಾನ ಅಂತ ಬೇರೆ ಬೇರೆ ಜಾಗದಲ್ಲಿರುವ ಆ ಪ್ರಾಣದೇವರಿಗೆ 5 ಹೆಸರು. ಇದು ಒಂದು ಬಾಕ್ಸ್ ಈಗ ಮುಗಿಯಿತು. ಈಗ ಎರಡನೇ ಬಾಕ್ಸ್, ಅಲ್ಲಿ ಪ್ರಾಣಾಪಾನ ವ್ಯಾನೋದಾನ ಸಮಾನ ಇದೆ. ಇದು ಯಾರು ಅಂದರೆ ಒಬ್ಬನೇ ಪ್ರಾಣ, 5 ಬೇರೆ ಬೇರೆ ರೂಪಗಳು. ಒಬ್ಬನೇ ಪ್ರಾಣನಿಗೆ 5 ಪ್ರತ್ಯೇಕ ಪ್ರತ್ಯೇಕವಾದ ರೂಪಗಳು. ಅದರ ವಿಶೇಷ ಏನು ಅಂತ ಹೇಳಿದರೆ, ಅದರಲ್ಲಿ ಪ್ರಾಣ, ಅದರ ಒಳಗೆ ವಾಸುದೇವ ಅನ್ನುವ ಭಗವಂತನ ರೂಪ ಅಲ್ಲ, ನಾರಾಯಣ. ಪ್ರಾಣ ಅನ್ನುವ ರೂಪದ ಒಳಗೆ ನಾರಾಯಣ ರೂಪ, ಅಪಾನ ಅನ್ನುವ ರೂಪದ ಒಳಗೆ ವಾಸುದೇವ ರೂಪ. ವ್ಯಾನ ಉದಾನ ಸಮಾನ ಈ ಕ್ರಮ ನಾನು ತಪ್ಪು ಹೇಳಿದೆ. ವ್ಯಾನ ಅನ್ನುವ ಪ್ರಾಣನ ಒಳಗೆ ಭಗವಂತನ ನಾರಾಯಣ ರೂಪ, ವ್ಯಾನನ ಒಳಗೆ ನಾರಾಯಣ ರೂಪ, ಪ್ರಾಣ ಅಪಾನಗಳ ಒಳಗೆ ವಾಸುದೇವ ಸಂಕರ್ಷಣ ರೂಪ, ಉದಾನ ಸಮಾನಗಳ ಒಳಗೆ ಪ್ರದ್ಯುಮ್ನ ಅನಿರುದ್ಧ ರೂಪ. ಈ ಕ್ರಮದಲ್ಲಿ ಅಂದರೆ ಅಲ್ಲಿ ವ್ಯಾನ ಪ್ರಾಧಾನ್ಯ, ನಾರಾಯಣ ರೂಪ ವ್ಯಾನನ ಒಳಗೆ ಅಂತ. ಹೀಗೆ ಭಗವಂತನ ಪಂಚರೂಪಗಳ ಅಂತಸ್ಥಿತತ್ವವನ್ನಿಟ್ಟುಕೊಂಡು ಪ್ರಾಣನಿಗೆ 5 ರೂಪಗಳಿದ್ದಾವೆ. ಈ 5 ರೂಪಗಳಿಗೆ ಪ್ರಾಣಾಪಾನ ವ್ಯಾನೋದಾನ ಸಮಾನ ಹೆಸರು, ಅದು ಈ ಕಡೆ ತರಬೇಕು. ಈ 5 ರೂಪಗಳಲ್ಲಿ ವಿಶೇಷ ಉಂಟು. ಆ ಪ್ರಾಣನ 5 ರೂಪಗಳು ಕೂಡ ಸುಂದರ ಅಂತಲೇ ಕರೆಸಿಕೊಂಡದ್ದು, ಪರಮ ಸುಂದರವಾದ ಭಗವಂತ ಪಂಚ ಪಂಚ ಪ್ರಾಣ ರೂಪಗಳು. ಆದರೆ ಆ ಪಂಚ ಪ್ರಾಣಗಳಲ್ಲಿ ಬಣ್ಣ ಬೇರೆ ಬೇರೆ ಇದೆ.
ಧ್ಯೇಯ ಪಂಚಮುಖೋ ರುದ್ರ ಸ್ಫಟಿಕಾಮಲ ಕಾಂತಿಮಾನ್ ವಿದ್ಯುತ್ ಶುಭ್ರ ಅಸಿತ ರಜ ಶ್ಯಾಮಾನಿ ಅಸ್ಯ ಮುಖಾನಿತು ಅಂತ. ಅಲ್ಲಿ ಹೇಳಿದ 5 ಬಣ್ಣ, ಇಲ್ಲಿ 5 ಬಣ್ಣಗಳು ಈ ಪ್ರಾಣನ 5 ರೂಪಗಳಿದ್ದಾವೆ, ಬಣ್ಣ ವ್ಯತ್ಯಾಸ ಇದೆ. ಇಲ್ಲಿಗೆ 2 ಬಾಕ್ಸ್ ಆಯಿತು. ಮೂರನೇ ಬಾಕ್ಸಲ್ಲಿ ಪ್ರಾಣಾಪಾನ ವ್ಯಾನೋದಾನ ಬರ್ತಿದೆ ಅಲ್ವಾ, ಅದು ಯಾರು ಅಂತ ಹೇಳಿದರೆ ನಮ್ಮ ಪ್ರಾಣದೇವರ 5 ಜನ ಮಕ್ಕಳು. ಪ್ರಾಣದೇವರಿಗೆ 5 ಜನ ಮಕ್ಕಳಿದ್ದಾರೆ, ಪ್ರಾಣಸುತರು. ಆ ಪ್ರಾಣಸುತರಿಗೂ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತ ಹೆಸರು. ಇವರು ಮೂರನೇ ಕಕ್ಷೆಯಲ್ಲಿ ಬರುವ ದೇವತೆಗಳಲ್ಲ. ಇದರಲ್ಲಿ ಒಬ್ಬ 11ನೇ ಕಕ್ಷೆಯಲ್ಲಿ 11ರಲ್ಲಿ ಬರ್ತಾನೆ, ಒಬ್ಬ 9ರಲ್ಲಿ ಬರ್ತಾನೆ, ಅಹಂಕಾರಿಕ ಪ್ರಾಣ ಅಂತಿದ್ದಾನೆ. ಹೇಗೆಲ್ಲ ಅವರು ಬೇರೆ ಬೇರೆ ದೇವತೆಗಳು, ಅಂದರೆ ಪ್ರಾಣನ ಮಕ್ಕಳು. ಅವರಿಗೆ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತಲೇ ಹೆಸರು. ಇಲ್ಲಿ ಮೂರನೇ ಬಾಕ್ಸ್ ತೆಗೆದಾಯಿತು. ನಾಲ್ಕನೇ ಬಾಕ್ಸಲ್ಲಿ ಪ್ರಾಣಾಪಾನ ವ್ಯಾನೋದಾನ ಇದ್ದಾರೆ. ಅವರು ಯಾರು ಅಂತ ಹೇಳಿದರೆ ಗರುಡ, ಶೇಷ, ರುದ್ರ, ಇಂದ್ರ, ಕಾಮ, ಇವರಿಗೆ ಪ್ರಾಣಾಪಾನ ವ್ಯಾನೋದಾನ ಸಮಾನ ಅಂತ ಹೆಸರು. ಬೇರೆ ದೇವತೆಗಳು. 4 ಬಾಕ್ಸ್ ಬಂತು. ಐದನೇ ಬಾಕ್ಸಲ್ಲಿ ಜಡವಾದ ಪ್ರಾಣಾಪಾನ ವ್ಯಾನೋದಾನ ಸಮಾನ ಇದೆ. ಜಡವಾದದ್ದು ಅಂದರೆ ಉಸಿರಾಟದ ಪ್ರಾಣ, ಅಪಾನವಾಯು, ವ್ಯಾನವಾಯು, ಉದಾನವಾಯು, ಸಮಾನವಾಯು, ಅದು ಜಡ. ಹೀಗೆ ಜಡವಾದ ಪ್ರಾಣಾಪಾನಗಳನ್ನು ನಿಯಂತ್ರಿಸ್ತಕ್ಕಂತಹ ಪ್ರಾಣದೇವರ 5 ಜನ ಮಕ್ಕಳು, ಅವರನ್ನು ನಿಯಂತ್ರಿಸುವ ಪ್ರಾಣದೇವರ 5 ರೂಪಗಳು. ಹೀಗೆ 5 ಪ್ರಾಣಾಪಾನ ವ್ಯಾನೋದಾನ ಸಮಾನ ಇದೆ. ಎರಡನೇ ಪ್ರಶ್ನೆ ಏನು ಕೇಳಿದ್ದು ಮೋಕ್ಷ. ಈ ಪ್ರಾಣಾಪಾನಾದಿಗಳು ಮೋಕ್ಷದಲ್ಲಿ ಇರ್ತಾರೋ? ವಸ್ತುತಃ ಮೋಕ್ಷದಲ್ಲಿ ಜೀವನಿಗೆ ಜಡ ಶರೀರ ಇಲ್ಲ, ಹಾಗೆ ಅಂತೇಳಿ ಶರೀರ ಇದೆ. ಅದನ್ನು ಚೈತನ್ಯ ಶರೀರ, ಸ್ವರೂಪ ದೇಹ ಅಂತ ಕರಿತೇವೆ ಮೋಕ್ಷದಲ್ಲಿ. ಈ ಸ್ವರೂಪ ದೇಹದ ಒಳಗೂ ಪ್ರವೇಶ ಇರುವವ ಪ್ರಾಣ. ಅದು ಪ್ರಾಣನ ಒಂದು ವಿಶೇಷ ಮಹತ್ವ. ಸ್ವರೂಪದ ಒಳಗೆ ಪ್ರಾಣನಿಗೆ ಪ್ರವೇಶ ಇದೆ, ಯಾಕಂದರೆ ಅವ ಜೀವಾಭಿಮಾನಿ. ಸ್ವರೂಪದ ಒಳಗೆ ಅವನ ಪ್ರವೇಶ ಇರುವುದರಿಂದ ಸ್ವರೂಪಕ್ಕೆ ಮೋಕ್ಷವಾಗುವಾಗ ಪ್ರಾಣನಿಗೆ ಮೋಕ್ಷ ಆಗಬೇಕು. ಅಂದರೆ ಪ್ರಾಣನಿಗೆ ಮೋಕ್ಷವಾಗದೆ ಸ್ವರೂಪಕ್ಕೆ ಮೋಕ್ಷ ಇಲ್ಲ, ಇದು ಸ್ಥಿತಿ. ಆದ್ದರಿಂದಾಗಿ ಮೋಕ್ಷದಲ್ಲೂ ಕೂಡ ಈ ಸ್ವರೂಪದಲ್ಲಿ ಪ್ರಾಣ ಪ್ರವೇಶ ಇದೆ ಅನ್ನೋದು ಆರಣ್ಯಕಾಚಾರ್ಯರು ಷೋಡಶಿಯಲ್ಲಿ ಬರೆದು ಕೊಟ್ಟಿರತಕ್ಕಂಥ ವಿಷಯ. ಅಂದರೆ ಏನು, ಈಗ ನೋಡಿ, ಈಗಿನ ಪ್ರಾಣದೇವರಿದ್ದಾರಲ್ಲ, ಒಂದೊಂದು ಪ್ರಾಣದೇವರಿಗೆ ರಿಟೈರ್ಮೆಂಟ್ ಆಗ್ತದೆ, ಬ್ರಹ್ಮದೇವರಾಗ್ತಾರೆ, ಆಮೇಲೆ ಪ್ರಾಣದೇವರು ಬರ್ತಾರೆ. ಈಗಿನ ಬ್ರಹ್ಮದೇವರು ಇರುವಾಗ ಯಾರ್ಯಾರು ಚೇತನೆಗಳು ಸಾಧನೆ ಮಾಡ್ತಾರೋ ಅವರಿಗೆಲ್ಲ ಮೋಕ್ಷ ಹೇಗೆ ಅಂತ ಹೇಳಿದರೆ ಈ ಬ್ರಹ್ಮದೇವರ ಜೊತೆಗೇ ಮೋಕ್ಷ. ಬ್ರಹ್ಮದೇವರ ಜೊತೆಗೆ ಯಾಕೆ ಮೋಕ್ಷ? ಅಲ್ಲಿಯ ತನಕ ಅವರು ಎಷ್ಟು ಬೇಗ ಮೋಕ್ಷ ಹೊಂದಿದ್ರು ಕೂಡ ಹೋಗಿ ಚತುರ್ಮುಖ ಬ್ರಹ್ಮನ ಸತ್ಯಲೋಕದಲ್ಲಿ ಪಾಠ ಕೇಳಬೇಕು. ಇಲ್ಲಿ ಹೋದರೆ ವೈಕುಂಠದಲ್ಲಿ ಅಮುಕ್ತ ಸ್ಥಾನದಲ್ಲಿ ವಿಹರಿಸ್ತಾ ಇರಬೇಕು, ಮುಕ್ತ ಸ್ಥಾನಕ್ಕೆ ಪ್ರವೇಶ ಇಲ್ಲ. ಮುಕ್ತ ಸ್ಥಾನಕ್ಕೆ ಪ್ರವೇಶ ಆಗಬೇಕಾದ್ರೆ ಬ್ರಹ್ಮದೇವರೇ ಕರ್ಕೊಂಡು ಹೋಗ್ಬೇಕು. ಯಾಕೆ ಅಂತ ಹೇಳಿದರೆ ಆ ಬ್ರಹ್ಮದೇವರಿಗೆ, ಅಂದರೆ ಪ್ರಾಣನೇ ಬ್ರಹ್ಮನಾದದ್ರಿಂದ ಆ ಬ್ರಹ್ಮದೇವರು ಈ ಎಲ್ಲ ಶರೀರದಲ್ಲೂ ವ್ಯಾಪ್ತರು. ಆದ್ದರಿಂದಾಗಿ ಇಲ್ಲಿ ಹೋದಾಗಲೂ ಆ ಬ್ರಹ್ಮದೇವರ ಪಂಚರೂಪ ಆ ಶರೀರದಲ್ಲಿ ಇರ್ತದೆ.
ಮೋಕ್ಷದಲ್ಲಿ ಪ್ರಾಣ ಇದ್ದಾನೋ ಅಂತ ಕೇಳಿದರೆ ಇದ್ದಾನೋ ಅಂತಲೂ ಹೇಳ್ಬೋದು, ಇಲ್ಲ ಅಂತಲೂ ಹೇಳ್ಬೋದು. ಯಾಕಂದರೆ ಪ್ರಾಣನಾಗಿ ಮೋಕ್ಷದಲ್ಲಿ ಪ್ರಾಣ ಇರುವುದಿಲ್ಲ, ಬ್ರಹ್ಮನಾಗಿ ಮೋಕ್ಷದಲ್ಲಿ ಪ್ರಾಣ ಇರ್ತಾನೆ. ಅಂದರೆ ಪ್ರಾಣ ಬ್ರಹ್ಮಸ್ಥಾನವನ್ನು ಪಡೆದು ಬ್ರಹ್ಮ ಈ ಶರೀರದಲ್ಲಿ ವ್ಯಾಪ್ತನಾಗಿ ಮೋಕ್ಷಕ್ಕೆ ಹೋಗುವುದಾದ್ರಿಂದ ಮೋಕ್ಷದಲ್ಲಿ ಬ್ರಹ್ಮನಾಗಿ ಅವರ ಒಳಗೆ ಪ್ರಾಣ ಪ್ರವೇಶ ಇರ್ತದೆ ಹೊರತು ಪ್ರಾಣಸ್ವರೂಪದಿಂದ ಪ್ರಾಣ ಪ್ರವೇಶ ಇಲ್ಲ. ಅಲ್ಲಿ ಪ್ರವೇಶವಾದಂತಹ ಬ್ರಹ್ಮದೇವ ಶರೀರದಲ್ಲಿ ಪ್ರಾಣಾಪಾನ ವ್ಯಾನೋದಾನ ಸಮಾನ ಸ್ವರೂಪದ ಕೆಲಸ ಮಾಡ್ತಾನೆ. ಆದರೆ ಸಮಸ್ಯೆ ಏನಾಗ್ತದೆ ಅಂದರೆ ಅಲ್ಲಿ ತಿಂದದ್ದನ್ನು ಜೀರ್ಣ ಮಾಡುವ ಕೆಲಸವೇ ಇಲ್ಲ. ಅಲ್ಲಿ ತಿಂದದ್ದನ್ನು ಜೀರ್ಣ ಮಾಡಿ ಅಪಾನವಾಯುವಿನ ಕೆಲಸ. ಈಗ ಅಲ್ಲಿ ನಮ್ಮ ಮೋದಿಯವರು ಎಲ್ಲ ಕಡೆ ಸ್ವಚ್ಛತಾಂದೋಲನ ಮಾಡಿದ ಹಾಗೆ ಮೋಕ್ಷದಲ್ಲೂ ಕೂಡ ಟಾಯ್ಲೆಟ್ ಕಟ್ಟಿಸುವ ಕೆಲಸವೇ ಇಲ್ಲ. ಮೋಕ್ಷದಲ್ಲಿ ಅದಕ್ಕೆ ಅಪೇಕ್ಷೆ ಇಲ್ಲ. ಯಾಕಂದರೆ ಅವರು ಸ್ವರೂಪ ದೇಹದಿಂದ ಅನುಭವ ಮಾಡುವುದು. ಆದ್ದರಿಂದ ಲೋಕದಲ್ಲಿ ಪ್ರಾಣಾಪಾನಾದಿಗಳು ಯಾವ ಕೆಲಸವನ್ನು ಮಾಡ್ತಾರೋ ಆ ಕೆಲಸ ಮೋಕ್ಷದಲ್ಲಿ ಇಲ್ಲ. ಮತ್ತೆ ಮೋಕ್ಷದಲ್ಲಿ ಆ ಅವಯವಗಳು ಸ್ವರೂಪ ದೇಹದಲ್ಲಿ ಇರುವುದರಿಂದ ಅದರಲ್ಲಿ ಪ್ರಾಣವ್ಯಾಪ್ತಿ ಅಂದರೆ ಬ್ರಹ್ಮವ್ಯಾಪ್ತಿ ಅನ್ನೋದು ಸ್ವಭಾವ. ಆದ್ರಿಂದ ಸ್ವಭಾವ ಸಹಜವಾಗಿದೆಯೇ ಹೊರತು ಅದರಿಂದಾಗಿ ಕರ್ತವ್ಯ ಕೆಲಸಗಳಿಲ್ಲ. ಇಷ್ಟನ್ನು ವಿವರಣೆ ಕೊಟ್ಟಿದ್ದಾರೆ ಆರಣ್ಯಕಾಚಾರ್ಯರು. ಏನು ಪ್ರಶ್ನೆ ಬಂದಿತ್ತು ಅಂದರೆ ಅಲ್ಲಿ ಈ ಪಂಚೇಂದ್ರಿಯಗಳು ಆತ್ಮಸ್ವರೂಪದಲ್ಲೂ ಇದ್ದಾವೆ ಅಂತಾದರೆ ವಿಸರ್ಜನೇಂದ್ರಿಯ ಮೋಕ್ಷದಲ್ಲಿ ಏನು ಮಾಡ್ತದೆ ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ. ಈ ಪ್ರಶ್ನೆಗೆ ಉತ್ತರವಾಗಿ ಶರೀರದಲ್ಲಿ ಇರ್ತದೆ, ಅದರ ಕಾರ್ಯ ಇರುವುದಿಲ್ಲ, ಕಾರ್ಯ ಇರುವುದಿಲ್ಲ. ಇಂದ್ರಿಯ ಇರ್ತದೆ, ಅದರಿಂದ ಆ ಎಲ್ಲ ಇಂದ್ರಿಯದಲ್ಲೂ ಬ್ರಹ್ಮದೇವರ ಪ್ರವೇಶ ಅಲ್ಲೂ ಇರ್ತದೆ. ಆ ತಾರತಮ್ಯ ಸ್ತುತಿ ಇತ್ಯಾದಿಗಳು ಅಲ್ಲೂ ಕೂಡ ಹಾಗೆ ನಡೆದುಕೊಂಡು ಹೋಗ್ತವೆ ಅಂತ ವಿವರಣೆ ಕೊಟ್ಟಿದ್ದಾರೆ. ಇನ್ನೂ ಅದರಲ್ಲಿ ಪ್ರಶ್ನೆ ಬಂದರೆ ಒಂದು ಸಲ ಮೋಕ್ಷಕ್ಕೆ ಹೋಗಿ ನೋಡಿಕೊಂಡು ಬರಬೇಕು.
ಇನ್ನೊಂದೇನು ಅಂದರೆ ನಿಷ್ಪ್ರಯೋಜನ ಆಯ್ತಲ್ಲ, ನಿಷ್ಪ್ರಯೋಜಕವಾದ ಯಾವುದೋ ಒಂದು ದೇವರ ಸೃಷ್ಟಿಯಲ್ಲಿ ಇಲ್ಲ. ಹೀಗಾಗಿ ಅದಕ್ಕೆ ಒಂದು ಸಮಾಧಾನ ಇಲ್ಲ.
ದೀರ್ಘಕಾಲದ ತನಕ ಅದಕ್ಕೆ ಪ್ರಯೋಜನ ಇದೆ. ದೀರ್ಘಕಾಲದ ತನಕ ಅಂದರೆ ಮುಕ್ತಿ ಪ್ರವೇಶಾತ್ ಪ್ರಾಕ್ ಅದಕ್ಕೆ ಪ್ರಯೋಜನ ಇದೆ. ಅಂದರೆ ವಿಷಯ ಏನಂದರೆ, ನಾವೀಗ ಕಣ್ಣಿನಲ್ಲಿ ನೋಡ್ತೇವಲ್ವ, ಇಲ್ಲಿ ಸ್ವರೂಪವೂ ಇದೆ ಅಲ್ವಾ, ಸ್ವರೂಪ ದೇಹ ಇದೆ ಅಲ್ವಾ, ಒಳಗಿರುವ ಸ್ವರೂಪ ದೇಹ ನೋಡ್ತದೋ ಇಲ್ವೋ ಅಂತ ಒಂದು ಪ್ರಶ್ನೆ. ನೋಡ್ತದೆ. ಈ ಕಣ್ಣು ನೋಡ್ತದೋ? ನೋಡ್ತದೆ. ಈ ಕಣ್ಣು ನೋಡಿದ್ದು ಸ್ವರೂಪ ದೇಹ ನೋಡಿದ್ದು ಹೇಗೆ? ಅದಕ್ಕುತ್ತರ, ಆ ಸ್ವರೂಪ ದೇಹದ ಕಣ್ಣೇನಿದೆ, ಸ್ವರೂಪ ದೇಹದಲ್ಲಿ ಕಣ್ಣಿದೆ, ಕಾಲಿದೆ, ಮೂಗಿದೆ, ಎಲ್ಲ ಇದೆ. ಸ್ವರೂಪ ದೇಹದ ಕಣ್ಣು ಆ ಅಭಿಮಾನ ಯಾವ ದೇಹದಲ್ಲಿ ಉಂಟೋ ಅದರ ಕಣ್ಣಿನಲ್ಲಿ ವ್ಯಾಪ್ತವಾಗಿರುತ್ತದೆ, ಸೂಕ್ಷ್ಮಾಂಶದಿಂದ ಸಂಸ್ಥಿತವಾಗಿರುತ್ತದೆ. ಆದ್ದರಿಂದ ಈ ಶರೀರದಲ್ಲಿ ಏನೇನು ಇಂದ್ರಿಯ ಉಂಟು, ದಶೇಂದ್ರಿಯ ಅಂತ ನಾವು ಕರಿತೇವೆ, ಅದು ತತ್ವ. ಆ ದಶೇಂದ್ರಿಯ ತತ್ವ ಈ ಶರೀರದಲ್ಲಿ ಇದೆ ಅಂತ ಆದರೆ ಆತ್ಮಸ್ವರೂಪದಲ್ಲಿ ದಶೇಂದ್ರಿಯ ತತ್ವ ಇದ್ದರೆ ಮಾತ್ರ ಈ ಶರೀರದಲ್ಲಿ ದಶೇಂದ್ರಿಯ ಕೆಲಸ ಮಾಡಲಿಕ್ಕೆ ಸಾಧ್ಯ. ಯಾವುದಾದರೂ ಒಂದು ಇಂದ್ರಿಯ ಅದರಲ್ಲಿ ಸ್ಥಗಿತಗೊಂಡ್ರೆ ಆವಾಗ ಈ ಶರೀರದಲ್ಲಿ ಯಾವತ್ತಿಗೂ ಆ ಇಂದ್ರಿಯ ಬರಲಾರದು. ಅಂದರೆ ಉದಾಹರಣೆಗೆ ಒಬ್ಬ ಚೇತನ, ತಾಮಸ ಚೇತನ, ಅವನ ಶರೀರದಲ್ಲಿ ಕಣ್ಣಿಲ್ಲ ಅಂತಾದರೆ, ಸ್ವರೂಪದಲ್ಲೇ ಕಣ್ಣಿಲ್ಲ ಅಂತಾದರೆ ಅವನಿಗೆ ಯಾವತ್ತೂ ಕೂಡ ಕಣ್ಣು ಉಳ್ಳ ದೇಹ ಬರುವುದಕ್ಕೆ ಸಾಧ್ಯ ಇಲ್ಲ.
ಅವನು ಯಾವ ದೇಹದಲ್ಲಿ ಹುಟ್ಟಿದರೂ ಕೂಡ ಅಂಧನಾಗಿ ಹುಟ್ಟುತ್ತಾನೆ ಹೊರತು ಅವನಿಗೆ ಕಣ್ಣು ಬರುವುದಕ್ಕೆ ಸುತರಾಂ ಸಾಧ್ಯ ಇಲ್ಲ. ಆದರೆ ಕಣ್ಣಿದ್ದ ಚೇತನಕ್ಕೆ ಕಣ್ಣಿಲ್ಲದ ದೇಹ ಬರ್ಬೋದು. ಅಂದರೆ ಪ್ರತಿಬದ್ಧವಾಗ್ತದೆ, ಆ ಕಣ್ಣು ಯಾವುದೋ ದೋಷದ ಕಾರಣದಿಂದ ಪ್ರತಿಬದ್ಧವಾಗ್ತದೆ. ಈ ನಿಟ್ಟಿನಿಂದ ಆತ್ಮಸ್ವರೂಪದಲ್ಲಿ ಇಂದ್ರಿಯ ಇದ್ದರೆ ಮಾತ್ರ ಶರೀರದಲ್ಲಿ ಇಂದ್ರಿಯ ಇರುವುದಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಂದು ಚೇತನೆಗಳಿಗೂ ಕೂಡ ದಶೇಂದ್ರಿಯಗಳು ಉಂಟು, ಅದರ ಜೊತೆಗೆ ಏಕಾದಶೇಂದ್ರಿಯ ಅನಿಸಿದ ಮನಸ್ಸುಂಟು. ಈ ಇಂದ್ರಿಯಗಳೆಲ್ಲ ಇರತಕ್ಕಂಥದ್ದು ಅದರ ಸ್ವರೂಪ ದೇಹದಲ್ಲಿ ಇರಲೇಬೇಕು, ಇಲ್ಲದೆ ಹೋದರೆ ಶರೀರದಲ್ಲಿ ಗ್ರಹಣ ಆಗುವುದಕ್ಕೆ ಸಾಧ್ಯ ಇಲ್ಲ. ಹಾಗಾದರೆ ಅದರಲ್ಲಿ ಪಾಯು ಉಪಸ್ಥ ಅಂತ ಹೇಳ್ತಕ್ಕಂಥ ವಿಸರ್ಜನೇಂದ್ರಿಯವೂ ಕೂಡ ಸ್ವರೂಪ ದೇಹದಲ್ಲಿ ಇರತಕ್ಕದ್ದು, ಇಲ್ಲದೇ ಇದ್ದರೆ ಈ ಶರೀರದಲ್ಲೂ ಅದು ನಡೆಯುವುದಕ್ಕೆ ಸಾಧ್ಯ ಇಲ್ಲ ಅಂತ ಆಯಿತು. ಆದರೆ ದೇಹದಲ್ಲಿ ಅಷ್ಟು ಇದೆ, ಇರುವ ಕಾರಣದಿಂದ ಸ್ವರೂಪ ದೇಹದಲ್ಲೂ ಕೂಡ ಇಲ್ಲಿ ಯಾವುದು ಆಯಾ ತತ್ವಾಭಿಮಾನಿ ದೇವತೆಗಳು ಅನಿರುದ್ಧ ದೇಹದ ಒಳಗೆ ಪ್ರವೇಶ ಮಾಡುವುದಿಲ್ಲ. ಆದರೆ ಅನಿರುದ್ಧ ದೇಹದ ಒಳಗಿರತಕ್ಕಂತಹ ಏನು ಲಿಂಗ ಮತ್ತು ಒಳಗಿರುವ ಸ್ವರೂಪ ಇದೆ ಅಲ್ವಾ, ಆ ದೇಹದಲ್ಲಿ ಈ ಹೊರಗಿರತಕ್ಕಂತಹ ತತ್ವಾಭಿಮಾನ ದೇವತೆಗಳು ಅಂದರೆ ಅನಿರುದ್ಧ ದೇಹದಲ್ಲಿ ಕುಳಿತ ದೇವತೆಗಳು ಏನು ಕೆಲಸ ಮಾಡ್ತಾರೋ ಅದನ್ನು ಪ್ರಾಣದೇವನೇ ಕೆಲಸ ಮಾಡ್ತಾನೆ. ಮುಗೀತು. ಸ್ವರೂಪ ದೇಹದಲ್ಲಿ ಪ್ರಾಣನ ಸನ್ನಿಧಾನ ಇದೆ, 5 ಇಂದ್ರಿಯಗಳಿದ್ದಾವೆ, ಎಲ್ಲ ಸರಿ ಹೋಯಿತು. ಈ 5 ಇಂದ್ರಿಯಗಳುಳ್ಳಂತಹ ದೇಹವೇ ಸ್ವರೂಪ. ಅದರಲ್ಲಿ ಕಣ್ಣಿಗೂ ವ್ಯತ್ಯಾಸ ಇಲ್ಲ, ಕಾಲಿಗೂ ವ್ಯತ್ಯಾಸ ಇಲ್ಲ, ಮೂಗಿಗೂ ವ್ಯತ್ಯಾಸ ಇಲ್ಲ. ಸರ್ವಂ ನೇಹನಾನಾಸ್ತಿ ಕಿಂಚನ ಅಂತಹ ಸ್ವರೂಪಭೂತವಾದ ಜೀವಚೇತನ ಅದು. ಆ ಚೇತನ ಮೋಕ್ಷಕ್ಕೆ ಹೋದಾಗ ಆ ಇಡೀ ಚೇತನ ಅನುಭವಿಸ್ತದೆ, ಪ್ರತಿಯೊಂದು ಇಂದ್ರಿಯದಲ್ಲೂ ಸುಖವನ್ನು ಅನುಭವಿಸ್ತದೆ. ಪಾಯು ಉಪಸ್ಥಗಳು ವ್ಯರ್ಥ ಅಲ್ಲ, ಪಾಯು ಉಪಸ್ಥಗಳು ಸುಖಗ್ರಾಹಕಗಳು. ಇಲ್ಲಿ ಹೇಗೆ ಚಕ್ಷುರಿಂದ್ರಿಯ ಅನ್ನೋದು ಸುಖವನ್ನು ಗ್ರಹಿಸುತ್ತೆ, ದುಃಖವನ್ನು ಗ್ರಹಿಸುತ್ತೆ, ದುಃಖಪ್ರದವಾದದ್ದನ್ನು ಗ್ರಹಿಸುತ್ತೆ. ಆದರೆ ಅಲ್ಲಿ ಮೋಕ್ಷದಲ್ಲಿ ಪ್ರತಿಯೊಂದು ಇಂದ್ರಿಯವೂ ಸುಖಗ್ರಾಹಿ. ಏನು ಪಾಂಗ್ ತಂ ವಾ ಇದಗಂ ಸರ್ವಂ. ಮೋಕ್ಷದಲ್ಲಿ ಏನಿರ್ತದೆ ಅಂದರೆ ಈ ಆತ್ಮಸ್ವರೂಪ ಪಾಂಕ್ತಂ, ಪಾಂಕ್ತಂ ಅಂದರೆ ಪಂಚಸ್ವರೂಪ, ಪಂಚಸ್ವರೂಪ ಅಂದರೆ ಪಂಚೇಂದ್ರಿಯ ಪಂಚಕರ್ಮೇಂದ್ರಿಯ ಸ್ವರೂಪವಾಗಿರ್ತದೆ. ಅದನ್ನ ಪಂಚೇಂದ್ರಿಯ ಪಂಚಕರ್ಮಗಳು ಇಲ್ಲೇನೇನೋ ಬೇರೆ ಮಾಡಿದರೆ ಅಲ್ಲಿ ಸುಖವನ್ನಷ್ಟೇ ಗ್ರಹಿಸುವ ಕೆಲಸ ಮಾಡ್ತವೆ. ಅದರಿಂದ ವ್ಯರ್ಥ ಆಗೋದಿಲ್ಲ ಅಲ್ಲಿ ಅಂತ.
ಇದು ಪುರುಷ ಸೂಕ್ತದಲ್ಲಿ ಹೊರಗಿನ ಬ್ರಹ್ಮಾಂಡದಲ್ಲಿ ಮೊದಲು ಬಂದಿದ್ದ ಅವತಾರ ಪುರುಷ ಅಂತ ಇದೆ, ಆಯ್ತಾ? ಅದು ಒಳಗಡೆ ಮೇಲೆ ಒಳಗಡೆ ಇದರಲ್ಲಿ ಬಂದು ಬೇರೆ ಅವತಾರಗಳಾಗಿದೆ. ಇದೇ ಥರ ಬ್ರಹ್ಮಾಂಡ ಇನ್ನೊಂದಿದೆಯಾ?
ಅಂದರೆ ಪುರುಷ ಭಗವಂತನಿಂದ ಪುರುಷ ರೂಪ ಮೊದಲು ಬಂತು.
ಬಂತು. ಅಯ್ಯೋ, ಒಂದು ಬ್ರಹ್ಮಾಂಡ ಇದರಲ್ಲಿ ಬಂದು ನಾವೆಲ್ಲ ಇದೀವಿ.
ಹೌದು.
ಇದೇ ತರ ಇನ್ನೂ ಇದೆಯಾ ಅಂತ.
ಇದರಲ್ಲಿ ಎರಡು ವಿಷಯ ಇದೆ. ಒಂದು, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ನಾವು ದೇವರನ್ನು ಕರಿತೇವೆ. ಹಾಗಾದರೆ ಎಷ್ಟು ಬ್ರಹ್ಮಾಂಡ ಇರಬೇಕು? ಅಖಿಲಾಂಡ ಕೋಟಿ ಅಂದರೆ ಕೋಟಿ ಕೋಟಿ ಬ್ರಹ್ಮಾಂಡಗಳಿರಬೇಕು. ಇನ್ನೊಂದುಂಟು, ಈ ಚತುರ್ಮುಖ ಬ್ರಹ್ಮನ ಮೂಗಿನಿಂದ ವರಾಹದೇವನ ಆವಿರ್ಭಾವ ಆಗ್ತದೆ. ಆ ವರಾಹ ಉದದಿಗೆ ಬಿದ್ದವ ಬೆಳೀತಾನೆ. ಎಷ್ಟು ದೊಡ್ಡ ಶರೀರವನ್ನು ವರಾಹದೇವ ತಾನು ಹೊಂದುತ್ತಾನೆ ಅಂದರೆ, ವರಾಹದೇವನ ಒಂದು ರೋಮಕೂಪದಲ್ಲಿ ಒಂದು 7-8 ಬ್ರಹ್ಮಾಂಡಗಳನ್ನು ಹುದುಗಿಸಬಹುದಂತೆ. ರೋಮಕೂಪ ಅಂದ್ರೆ ಏನು? ರೋಮದಲ್ಲಿ ಒಂದು ಜಾಗ ಇದೆ, ಅಲ್ಲಿ ಸೂಜಿ ಹಾಕ್ಲಿಕ್ಕೂ ಜಾಗ ಇರೋಲ್ಲ ನಮಗೆ. ಇದೇ ದೊಡ್ಡದಾಗಿ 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 ಭೂತ ಕನ್ನಡಿ ಇಟ್ಟರೆ ಅಲ್ಲೊಂದು ಕಾಣಿಸುತ್ತೆ, ಸ್ವಲ್ಪ ಜಾಗ ಕಾಣಿಸುತ್ತೆ. ಅದಕ್ಕೆ ರೋಮಕೂಪ ಅಂತ ಹೆಸರು. ಬೆವರು ಬರುವುದು ಆ ತೂತಿನಿಂದ ಬೆವರು ಬರುವುದು, ಅದು ರೋಮಕೂಪ. ಆ ರೋಮಕೂಪ ಅಂದರೆ ಶರೀರದಲ್ಲಿರುವ ಅತ್ಯಂತ ಪುಟ್ಟ ಒಂದು ತೂತು ಅಂತ ಅರ್ಥ. ಅದರಲ್ಲಿ ಒಂದೊಂದನ್ನು ತುಂಬಿಸಬೇಕಾದ್ರೆ, ಕೆಲವು ಈ ಕೊಳವೆಗಳನ್ನು ತುಂಬಿಸುವುದಕ್ಕೆ ಬಟ್ಟೆ ಗಿಟ್ಟೆ ಎಲ್ಲ ಎಷ್ಟು ತುಂಬಿದ್ರೂ ಸಾಕಾಗೋದಿಲ್ಲ. ಹಾಗೆ ಇದನ್ನು ತುಂಬಿಸಬೇಕಾದ್ರೆ ಕಲ್ಲಿಡುವುದಲ್ಲ, ಬ್ರಹ್ಮಾಂಡಗಳನ್ನು ಇಡುವುದು. ಎಷ್ಟೊಂದು 10-20 ಬ್ರಹ್ಮಾಂಡ ಇಟ್ಟರೆ ಆವಾಗ ಒಂದೊಂದು ರೋಮಕೂಪ ತುಂಬುತ್ತೆ. ಬ್ರಹ್ಮಾಂಡ ಎಷ್ಟು ದೊಡ್ಡದು, ಅಂಥದ್ದು ಇವನ ಶರೀರದಲ್ಲಿ ಒಂದು ರೋಮಕೂಪದಲ್ಲಿ ಬ್ರಹ್ಮಾಂಡವನ್ನು ತುಂಬಿಸಬಹುದು ಅಂತ ಹೇಳಿದರೆ ಅವನ ಶರೀರ ಎಷ್ಟು ದೊಡ್ಡದು. ಹೀಗೊಂದು ವರ್ಣನೆ ವರಾಹ ಪುರಾಣದಲ್ಲಿದೆ. ಹಾಗಾದರೆ ಬ್ರಹ್ಮಾಂಡಗಳು ಅಷ್ಟೋ ಅಂತ ಒಂದು ಪ್ರಶ್ನೆ ಬಂತು. ಅದಕ್ಕೆ ಶ್ರೀಮನ್ ಮಧ್ವಾಚಾರ್ಯರು ಉಚ್ಚರಿಸ್ತಾರೆ, ಹೇಳ್ತಾರೆ, ಬ್ರಹ್ಮಾಂಡ ಒಂದೇ, ಏಕಕಾಲದಲ್ಲಿ ಬ್ರಹ್ಮಾಂಡ ಒಂದೇ ಸೃಷ್ಟಿಸಲ್ಪಡುವುದು, ಅನೇಕ ಬ್ರಹ್ಮಾಂಡಗಳನ್ನು ಭಗವಂತ ಸೃಷ್ಟಿಸುವುದಿಲ್ಲ. ಹಾಗಾದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಯಾಕೆ ಕರಿತೇವೆ? ಇಲ್ಲಿಯ ತನಕ ಎಷ್ಟು ಬ್ರಹ್ಮಾಂಡ ಆಗಿ ಹೋಗಿದೆ ಅಂತ ಲೆಕ್ಕ ಇಲ್ಲ ನಮಗೆ. ಭಿನ್ನ ಕಾಲಾಪನ್ನವಾದ ಅನಂತ ಕೋಟಿ ಬ್ರಹ್ಮಾಂಡಗಳುಂಟಲ್ವ, ಅದಕ್ಕೆಲ್ಲ ಅವನೊಬ್ಬನೇ ನಾಯಕ. ಅಂದರೆ ಈ ಬ್ರಹ್ಮಾಂಡ ಹೋಗ್ತದೆ ಬರ್ತದೆ, ಆದರೆ ಆ ನಾಯಕ ಮಾತ್ರ ಅವನೇ ಅಷ್ಟೆಲ್ಲ ಬ್ರಹ್ಮಾಂಡಗಳಿಗೂ ನಾಯಕ. ಈ ಅರ್ಥದಲ್ಲೇ ಹೊರತು ಬ್ರಹ್ಮಾಂಡಗಳು ಅನೇಕ ಇಲ್ಲ. ಸರಿ, ನಮ್ಮ ವರಾಹದೇವರ ರೋಮಕೂಪದಲ್ಲಿ ಅನೇಕ ಬ್ರಹ್ಮಾಂಡವನ್ನು ಹುದುಗಿಸಬಹುದು ಅಂತ ಮಾತುಂಟಲ್ವ, ಅಂದರೆ ಅದು ಅಷ್ಟು ದೊಡ್ಡದು ಅಂತ ಅರ್ಥವೇ ಹೊರತು ನಿಮಗೆ ಅಷ್ಟು ಬ್ರಹ್ಮಾಂಡ ಉಂಟು ಅಂತ ಅರ್ಥ ಅಲ್ಲ. ಇನ್ನೊಂದು ಪ್ರಶ್ನೆ ಮಾಡ್ತಾರೆ ವಾದಿರಾಜರು, ಅಲ್ಲ ಹಾಗಾದರೆ ನಮ್ಮ ಇವನಿದ್ದಾನಲ್ಲ ಚಿಕ್ಕ ಮಗ ಕೃಷ್ಣ, ಅವನು ಬಾಯಿಯಲ್ಲಿ ಬ್ರಹ್ಮಾಂಡ ತೋರಿಸಿದ್ದೆಲ್ಲ ಉಂಟಲ್ಲ, ಆದರೆ ತುಂಬ ಬ್ರಹ್ಮಾಂಡಗಳಿರಬೇಕು, ಇಲ್ಲದೆ ಹೋದರೆ ಬಾಯಿಯಲ್ಲಿ ತೋರಿಸುವುದು ಹೇಗೆ ಅಂದರೆ, ಆ ಪುಟ್ಟ ಮಗ ಅವನೀ ಬ್ರಹ್ಮಾಂಡದ ಹೊರಗೆ ತುಂಬಿದ ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ, ಈ ಬ್ರಹ್ಮಾಂಡದ ಹೊರಗೆ ತುಂಬಿದಂತಹ ಭಗವಂತನೇ ನಾನಿದ್ದೇನೆ ಅನ್ನೋದನ್ನು ತೋರಿಸುವುದಕ್ಕೆ ಇದೇ ಬ್ರಹ್ಮಾಂಡದ ಹೊರಗೆ ಬಾಯಿ ದೊಡ್ಡದು ಮಾಡಿದ್ದೇ ಹೊರತು ತನ್ನ ಬಾಯಿಯಲ್ಲಿ ಇನ್ನೊಂದು ಬ್ರಹ್ಮಾಂಡ ತೋರಿಸಿದ್ದಲ್ಲ. ಮಾಯೆ ಅಲ್ಲಿ ಅಲ್ಲಿ ಅದೇ ಶಬ್ದ ಬರ್ತದೆ ಭಾಗವತದಲ್ಲಿ, ಮಮ ಮಾಯಾ ದುರತ್ಯಯ ಅಂತ ಗೀತೆಯಲ್ಲಿ ಹೇಳಿದ ಹಾಗೆ ಇವನ ಆಮೇಲೆ ಒಂದು ಬಾಯಿ ಮುಚ್ಚಿದ ಮೇಲೆ ಒಂದು ನಕ್ಕಂತೆ, ನಕ್ಕಾಗ ಅವಳು ಮತ್ತೆ ಆ ತಾನು ನೋಡುವುದಕ್ಕೆ ದೇವರು ಕೊಟ್ಟಿದ್ದ ಶಕ್ತಿಯನ್ನು ಕಳ್ಕೊಂಡು ಬ್ರಹ್ಮಾಂಡವನ್ನು ಕಾಣುವ ಶಕ್ತಿಯನ್ನು ಕಳ್ಕೊಂಡು ಬಿಟ್ಲು. ಅಷ್ಟೇ ಅಲ್ಲ, ಈ ಕೃಷ್ಣ ದೇವರು ಅಂತ ಕಾಣುವ ಶಕ್ತಿಯನ್ನು ಕಳ್ಕೊಂಡ್ಲು ಯಶೋದೆ ಅಂತ. ಹಾಗಾಗಿ ಬ್ರಹ್ಮಾಂಡ ಬೇರೆ ಬೇರೆ ಬಾಯಿಯಲ್ಲಿ ಸೃಷ್ಟಿ ಮಾಡುವುದು, ಇದು ಮಾಡುವುದು ಇತ್ಯಾದಿಗಳಿಲ್ಲ. ಇದ್ದ ಬ್ರಹ್ಮಾಂಡವನ್ನೇ ಅವನ ಬಾಯಿಯಲ್ಲಿ ತೋರಿಸುವುದು ಅಂತ ಹೀಗೆ ವ್ಯಾಖ್ಯಾನಿಸಿ ಅನೇಕ ಬ್ರಹ್ಮಾಂಡಗಳು ಏಕಕಾಲದಲ್ಲಿ ಇಲ್ಲ ಅನ್ನುವುದನ್ನು ಶಾಸ್ತ್ರ ಸಿದ್ಧಾಂತ ತೀರ್ಮಾನಿಸಿದೆ. ಇಲ್ಲಿಗೆ ಉಪಸಂಹಾರ ಮಾಡೋಣ.
ಒಂದು ಪ್ರಶ್ನೆ. ಈಗ ಜೀವ ಅನಾದಿ ಹೇಳ್ತೀವಲ್ವಾ? ಹೇಗೆ ಹರಿ ಅನಾದಿನೋ, ಜೀವರು ಅದೇ ತರ ಅನಾದಿ ಅಲ್ವಾ? ಹಾಗಿರ್ಬೇಕಾದ್ರೆ ಆ ಜೀವರ ಒಳಗೆ ವ್ಯಾಪ್ತ ಆಗಿರ್ತಾರೆ ಬ್ರಹ್ಮದೇವರು ಆ ಮೋಕ್ಷದಲ್ಲಿ ನೀವು ಹೇಳಿದ ಪ್ರಕಾರ. ಅಂದ್ರೆ ಆ ಬ್ರಹ್ಮದೇವರು ಒಳಗಿರೋರು ಅವರು ಅನಾದಿನ, ಅವರು ಯಾವತ್ತೂ ಇರ್ತಾರೆ, ಆ ಜೀವದ ಜೊತೆಯಲ್ಲೇ ಇರ್ತಾರ.
ಸರಿಯಾಗಿದೆ. ಒಂದು ಸಲ ಅಂದರೆ ಈಗ ಚತುರ್ಮುಖ ಬ್ರಹ್ಮನಿಗೆ ಒಂದು ಆಯುಷ್ಯ, ಲೆಕ್ಕಾಚಾರದ ಆಯುಷ್ಯ ಇದೆ. ಬ್ರಹ್ಮಣೋ ವರ್ಷ ಶತಮಾಯುಹು ಅಂತ ಬ್ರಹ್ಮನಿಗೆ 100 ವರ್ಷ ಆಯುಷ್ಯ. ಆ 100 ವರ್ಷದಲ್ಲಿರುವ ಒಂದೊಂದು ದಿನಗಳು ಸಿಕ್ಕಾಪಟ್ಟೆ ದೊಡ್ಡದು. ಅಂತೂ 432 ಕೋಟಿ ವರ್ಷ ಆದರೆ ಚತುರ್ಮುಖನಿಗೆ ಒಂದು ಹಗಲಾಗುವುದು. ಆ ಲೆಕ್ಕಾಚಾರದಲ್ಲಿ 100 ವರ್ಷ ಚತುರ್ಮುಖ ಬ್ರಹ್ಮನ ಆಯುಷ್ಯ. ಈ ಚತುರ್ಮುಖ ಬ್ರಹ್ಮ ಆವಿರ್ಭಾವಗೊಂಡಾಗ, ಅಂದರೆ ಚತುರ್ಮುಖ ಬ್ರಹ್ಮನಾಗಬೇಕಾದ್ರೆ ಅವನಿಗೆ 100 ಜನ್ಮ ಆದಮೇಲೆ ಚತುರ್ಮುಖನಾಗ್ತಾನೆ. ಆ ಕಾಲದಲ್ಲಿ ಯಾರೆಲ್ಲ ಹುಟ್ಟಿ ತನ್ನ ಸಾಧನೆಯನ್ನು ಮಾಡಿಕೊಳ್ತಾರೋ ಅಷ್ಟೂ ಜನರನ್ನು ಚತುರ್ಮುಖ ಬ್ರಹ್ಮನೇ ಕರ್ಕೊಂಡು ಹೋಗುವುದು ಮೋಕ್ಷಕ್ಕೆ. ಅರ್ಥಾತ್ ಆ ಚತುರ್ಮುಖ ಬ್ರಹ್ಮನ ಕಾಲದಲ್ಲಿ ಹುಟ್ಟತಕ್ಕಂತಹ ಯಾವ ಯಾವ ಚೇತನಗಳಿದ್ದಾವೆ ಅವೆಲ್ಲ ಚೇತನಗಳಲ್ಲೂ ಕೂಡ ಚತುರ್ಮುಖ ಬ್ರಹ್ಮನ ಸಂಪೂರ್ಣ ಪ್ರವೇಶ ಇದೆ ಅಂತ ಅರ್ಥ. ಅಷ್ಟೂ ಚೇತನಗಳಲ್ಲಿದೆ. ಅದು ಮೋಕ್ಷದಲ್ಲೂ ಬಿಡುವುದಿಲ್ಲ. ಸ್ವಭಾವ ಸಹಜವಾಗಿ ಅಲ್ಲಿ ಚತುರ್ಮುಖನ ಪ್ರವೇಶ ಅನ್ನೋದು ಮೋಕ್ಷದ ತನಕವೂ ಕೂಡ, ಅಂದರೆ ಅನಂತ ಜೀವಚೇತನ ಅನಾದಿ ಕಾಲದಿಂದ ಈ ಬ್ರಹ್ಮನಿಗೆ ಸಂಬಂಧಪಟ್ಟವ ಅಂತ ಇರ್ತದೆ. ಹಾಗೆ ಪ್ರಪಂಚದಲ್ಲಿ ಈಗ ಮುಂದಿನ ಬ್ರಹ್ಮನಿಗೆ ಸಂಬಂಧಪಟ್ಟ ಚೇತನ ರಾಶಿಯೇ ಬೇರೆ, ಆಮೇಲೆ ಬರ್ತಕ್ಕಂಥ ಬ್ರಹ್ಮನಿಗೆ ಸಂಬಂಧಪಟ್ಟ ಚೇತನ ರಾಶಿಯೇ ಬೇರೆ. ಅವೆಲ್ಲವೂ ಕೂಡ ಅನಂತವೇ ಅಂತೆ. ಒಬ್ಬೊಬ್ಬ ಬ್ರಹ್ಮನ ಚೇತನ ಗಣಕ್ಕೆ ಸಂಬಂಧಿಸಿದ ಜೀವ ಸಮುದಾಯ ಅನಂತ. ಆದರೆ ಅನಂತದಲ್ಲಿ ಭಾರೀ ತಾರತಮ್ಯ ಇದೆ. ಈ ಅನಂತ ಅನ್ನೋದು ಒಂದಿಷ್ಟೇ ಅನಂತ, ಆ ಅನಂತ ಅನ್ನೋದು ಇಷ್ಟ ಅನಂತ, ಆ ಅನಂತ ಇಷ್ಟ ಅಂತ. ಒಟ್ಟು ಇದು ಈಗ ಕಾಲ ಅನಂತ, ಗಂಟೆಗಳು ಅನಂತ, ಹೌದು ಅಲ್ವ? ಇಲ್ಲಿಯ ತನಕ ಎಷ್ಟು ದಿನಗಳಾಗಿ ಹೋಗಿದ್ದಾವೆ? ಅನಂತ ದಿನ. ಇಲ್ಲಿಯ ತನಕ ಗಂಟೆಗಳೆಷ್ಟಾಗಿದ್ದಾವೆ? ಅನಂತ ಗಂಟೆ ಆಗಿದೆ. ಆದರೆ ದಿನ ಅನಂತ ಆಗಿದೆ ಅಂದರೆ ದಿನದಲ್ಲಿ 24 ಗಂಟೆ. ಹಾಗಾದರೆ ಅನಂತವಾದ ಗಂಟೆ ಆಗಿದೆ ಅಂದರೆ ಏನರ್ಥ? ಅನಂತ ಗುಣಿಸಿ 24 ಆಗಿದೆ ಅಂತ ಅರ್ಥ. ಈ ಅನಂತ್ಯದ ತಾರತಮ್ಯವನ್ನು ಆಚಾರ್ಯರು ಸಮರ್ಥನೆ ಮಾಡ್ತಾರೆ. ಆ ರೀತಿಯ ಅನಂತ್ಯ ತಾರತಮ್ಯವನ್ನು ಇಟ್ಟುಕೊಂಡು ಒಬ್ಬೊಬ್ಬ ಬ್ರಹ್ಮನಿಗೆ ಸಂಬಂಧಪಟ್ಟ ಚೇತನ ಗಣಗಳು ಅಂತ ಒಂದು ಅನಂತ ಗಣಗಳನ್ನು ವ್ಯವಸ್ಥೆ ಮಾಡಿದ್ದಾರೆ.
ಆ ಸೃಷ್ಟಿ ಕ್ರಮದಲ್ಲೂ ಕೂಡ ಆ ಬ್ರಹ್ಮ
ಆ ಬ್ರಹ್ಮನಿಗೆ ಸಂಬಂಧಪಟ್ಟ ವ್ಯಾಪ್ತ ಜೀವಗಳೇನಿದ್ದಾವೆ ಅವುಗಳೇ ಆ ಕಾಲದಲ್ಲಿ ಸೃಷ್ಟಿಗೊಳ್ಳುವುದು. ಹಾಗೆ ಈಗ ಈ ಅಸೃಜ್ಯಾವಸ್ಥೆಯಲ್ಲಿ ಒಂದಷ್ಟು ಚೇತನ ಇನ್ನೂ ರಾಶಿ ಬಿದ್ದಿದೆ ಅಲ್ವಾ, ಒಂದು ಬಾರಿಯೂ ಸೃಷ್ಟಿಗೆ ಯಾಕೆ ಬರಲಿಲ್ಲ ಅಂದರೆ ಆ ಚೇತನಗಳಿಗೆ ಸಂಬಂಧಪಟ್ಟ ಬ್ರಹ್ಮನ ಸೃಷ್ಟಿ ಆಗಿಲ್ಲ ಅಷ್ಟೇ. ಆ ಬ್ರಹ್ಮನ ಸೃಷ್ಟಿ ಕಾಲದಲ್ಲೇ ಆ ಚೇತನಗಳೆಲ್ಲ ಸೃಷ್ಟಿಸಲ್ಪಡು. ನಾವೀಗ ಭಾರಿ ಖುಷಿ ಏನು ಅಂದರೆ ಈ ಬ್ರಹ್ಮನ ಕಾಲದಲ್ಲಿದ್ದೇವೆ ಅಂತ. ಈಗಿನ ಬ್ರಹ್ಮನ ಅವನು ನಮ್ಮ ವ್ಯಾಪ್ತ ದೇಹನಾಗಿರ್ತಕ್ಕಂಥವ. ಹೆಂಗಸರು ಪ್ರಶ್ನೆ ಕೇಳಲಿಲ್ಲ, ಒಂದು ಪ್ರಶ್ನೆ ಇಲ್ವಾ? ಭಜನಾ ಸಂಘದಿಂದ ಪ್ರಶ್ನೆ ಬರಲಿಲ್ಲ.
ಎಲ್ಲ ಬುಕ್ಕಲ್ಲಿ ಓದಿದೆ, ಇದು ರಂಗೋಲಿ ಇದು ಹಾಕುವಾಗ, ರಂಗೋಲಿ ಇಡುವಾಗ ಹೊಸಲಿಗೆ ಪ್ರಾಣಾಂತರ್ಗತ ಮಾಯ ಅಂತ ಹೇಳ್ಬೇಕು. ಅದು ಯಾವ ಮೀನಿಂಗ್ಲಿ ಅದನ್ನ ಹೇಳಿದ್ದಾರೆ ಗೊತ್ತಿಲ್ಲ. ಅದು ಐದು ಇದನ್ನು ನೀವು ಹೇಳಿ.
ಅದು ಎರಡು ಥರ ಇದೆ ಅದರಲ್ಲಿ. ಈಗ ನೀವು ಹೇಳಿದ ಸರಿ ಇದೆ. ಈಗ ವ್ಯಾನನಲ್ಲಿ ನಾರಾಯಣ, ಪ್ರಾಣನಲ್ಲಿ ವಾಸುದೇವ ಅಂತ ಈ ಕ್ರಮ. ಅದರಿಂದ ಪ್ರಾಣ ಅದು ವಾಸುದೇವ, ಮಾಯಾಪತಿ ವಾಸುದೇವ. ನಾನೀಗ 5 ಬಾಕ್ಸಿನ ಕಥೆ ಹೇಳಿದೆ ಅಲ್ವಾ, ಅದರಲ್ಲಿ ಒಂದರಲ್ಲಿ ಪ್ರಾಣನ 5 ರೂಪಗಳು. ಆ 5 ರೂಪಗಳಲ್ಲಿ ಪ್ರಾಣ ಅಂತ ಹೇಳುವಂಥದ್ದು ಸರಿಯಾಗಿದೆ. ಆದ್ದರಿಂದ ನಾವು ಹೊಸ್ತಿಲಲ್ಲಿ ಚಿಂತನೆ ಮಾಡುವಾಗ ನಿಜವಾಗಿ ಚಿಂತನೆ ಮಾಡುವಂಥದ್ದೇನನ್ನು? ಲಕ್ಷ್ಮಿಯನ್ನು. ಯಾಕಂದರೆ ಒಬ್ಬೊಬ್ಬರಿಗೆ ಪೂಜೆ ಮಾಡುವುದಕ್ಕೆ ಒಂದೊಂದು ಪ್ರತೀಕ. ಅದರಲ್ಲಿ ವಿವಾಹಿತಳಾಗಿ ಮನೆಯಲ್ಲಿ ಧಾನ್ಯವನ್ನು ಚೆಲ್ಲಿಕೊಂಡು ಪ್ರವೇಶ ಮಾಡಿದಂತಹ ಗೃಹಿಣಿಗೆ ದಿವಸ ಪೂಜೆ ಮಾಡಲಿಕ್ಕೆ ದೇವರ ಶಾಲಗ್ರಾಮದ ಹಾಗೆ ಒಂದು ಪ್ರತಿಮೆ ಬೇಕಲ್ವಾ? ಅದು ಯಾವುದಂದ್ರೆ ಗೃಹ. ಗೃಹವೆಂಬ ಪ್ರತಿಮೆಯಲ್ಲಿ ಭಗವಂತನನ್ನು ಪೂಜಿಸುವುದು, ಪತಿ ಎಂಬ ಪ್ರತಿಮೆಯಲ್ಲಿ ಭಗವಂತನ ಪೂಜೆ ಅಂತ ಎರಡು ಪ್ರಧಾನವಾದ ವಿಧಾನವನ್ನು ಹೇಳಿದ್ದಾರೆ. ಗೃಹದಲ್ಲಿ ಪೂಜೆ ಮಾಡುವುದು ಹೇಗೆ? ಗೃಹದಲ್ಲಿ ಅಡಿಗೆ ಮನೆಗೆ ಹೋಗಿ ಮಂತ್ರಾಕ್ಷತೆ ಹಾಕುವುದು, ಇಲ್ಲಿ ಹಾಕುವುದು, ಅಲ್ಲಿ ಕುಂಕುಮ ಹಚ್ಚುವುದು ಅಂತಾದರೆ ಆಮೇಲೆ ಇವರಿಗೆ ಅಕ್ಷತೆಗೆ ಗೋಡೆಯನ್ನೇ ತೆಗೆದು ಹಚ್ಚಿಕೊಂಡು ಹೋಗ್ಲಿಕ್ಕೆ ಆಗ್ತದೆ. ಅಲ್ಲೇ ಅಲ್ಲಲ್ಲಿ ಅಲ್ಲಲ್ಲಿ ಗೃಹವನ್ನು ಪೂಜೆ ಮಾಡಲಿಕ್ಕಿಲ್ಲ. ಗೃಹವನ್ನು ಪೂಜೆ ಮಾಡಲಿಕ್ಕೆ ಒಂದು ಸ್ಥಾನ, ಅದೇ ಹೊಸ್ತಿಲು. ಹೊಸ್ತಿಲು ಮನೆಯ ಹೊರಗೆ ಅಂತಾದರೆ ತುಳಸಿಕಟ್ಟೆ, ಮನೆಯ ಒಳಗೆ ಅಂತಾದರೆ ಹೊಸ್ತಿಲು ಅಂತ. ಈ ಹೊಸ್ತಿಲು ಅನ್ನೋದು ಇಡೀ ಗೃಹ ಪೂಜೆಗೆ ಇರತಕ್ಕಂಥ ಒಂದು ಪ್ರಧಾನ ಸ್ಥಾನ ಅಷ್ಟೇ. ಹೇಗೆ ದೇವರನ್ನು ಪೂಜೆ ಮಾಡುವುದಕ್ಕೆ ಪುಷ್ಪವನ್ನು ತೆಗೆದು ಹೃದಯದಲ್ಲಿ ಮಂತ್ರಾಕ್ಷತೆ ಹಾಕುವುದೆಲ್ಲ ವಿಧಾನ ಇದ್ದ ಹಾಗೆ ಗೃಹದ ಹೃದಯ ಅಂತ ಕರೆಸಿಕೊಂಡದ್ದು ಹೊಸ್ತಿಲು, ದ್ವಾರಲಕ್ಷ್ಮಿ ಅಂತ ಕರೀತೇವೆ. ಅಂದರೆ ಗೃಹಲಕ್ಷ್ಮಿಯನ್ನು ಆರಾಧಿಸುವುದಕ್ಕಿರುವ ಪ್ರದೇಶ. ಅಲ್ಲಿ ಲಕ್ಷ್ಮಿಯನ್ನು ಆರಾಧಿಸಬೇಕು ಅಂದರೆ ಲಕ್ಷ್ಮಿಯ ಪಂಚರೂಪಗಳನ್ನು ಚಿಂತಿಸಬೇಕು. ಪಂಚರೂಪ ಅಂದರೆ ಯಾವುದು? ಮಾಯಾ, ಜಯ, ಕೃತಿ, ಶಾಂತಿ ಮತ್ತು ಲಕ್ಷ್ಮಿ. ಅಂದರೆ ನಾರಾಯಣನ ಜೊತೆಗೆ ಲಕ್ಷ್ಮಿ, ಶಾಂತಿಪತಿ ಅನಿರುದ್ಧ, ಕೃತಿಪತಿ ಪ್ರದ್ಯುಮ್ನ, ಹಾಗೆ ಜಯಾಪತಿ ಸಂಕರ್ಷಣ, ಮಾಯಾಪತಿ ವಾಸುದೇವ. ಅಂದರೆ ಈ ಲಕ್ಷ್ಮೀದೇವಿಯ 5 ರೂಪಗಳನ್ನು ಚಿಂತಿಸಬೇಕು. ಲಕ್ಷ್ಮೀದೇವಿಯ 5 ರೂಪವನ್ನಷ್ಟೇ ಹೆಂಗಸರು ಪೂಜೆ ಮಾಡಿದರೆ ಲಕ್ಷ್ಮೀದೇವಿ ಇಷ್ಟಪಡುವುದಿಲ್ಲಂತೆ. ವಿಷ್ಣುನಾ ಸಹಿತಾಧ್ಯಾತ ಸಾಪಿ ತುಷ್ಟಿಂ ಪರಾಂ ವ್ರಜೇತ್ ಅಂತ. ನನ್ನ ಗಂಡನನ್ನು ಬಿಟ್ಟು ನನ್ನನ್ನೇ ಪೂಜೆ ಮಾಡ್ತೀಯಾ, ಮಾಡ್ತೇನೆ ನೋಡು ಅಂತ ಹೇಳ್ತಾಳೆ ಅವಳು. ಅದಕ್ಕೋಸ್ಕರ ಬರೀ ಮಾಯೆಯನ್ನು ಪೂಜೆ ಮಾಡುವ ಹಾಗಿಲ್ಲ, ಮಾಯಾಪತಿ ಅಂತ ಹೇಳಿ ವಾಸುದೇವನನ್ನು ಕರ್ಕೊಂಡು ಬರಬೇಕು. ಬರೀ ಜಯಾದೇವಿಯನ್ನು ಪೂಜಿಸುವ ಹಾಗಿಲ್ಲ, ಜಯಾಪತಿ ಅಂತೇಳಿ ಸಂಕರ್ಷಣ. ಹಾಗೆ ಲಕ್ಷ್ಮೀ ಪೂಜೆ ಮಾಡುವ ಹಾಗಿಲ್ಲ, ಲಕ್ಷ್ಮೀಪತಿ ಅಂತೇಳಿ ನಾರಾಯಣನನ್ನು ಪೂಜಿಸಬೇಕು. ಹಾಗಾಗಿ ಆ ಹೊಸ್ತಿಲಲ್ಲಿ ಲಕ್ಷ್ಮಿಯ ಪೂಜೆ ಮಾಡಬೇಕು. ಮನೆಯಲ್ಲಿ 5 ಜಾಗ ಇದೆ. ಒಂದು ಸಂತಾನ ಲಕ್ಷ್ಮಿಯ ಜಾಗ ಅಂದರೆ ತೊಟ್ಟಿಲು, ಅಂದರೆ ಮನೆಯಲ್ಲಿ ಪೂಜೆ ಮಾಡುವಾಗ ತೊಟ್ಟಿಲನ್ನು ಪೂಜೆ ಮಾಡಬೇಕು. ಗಜಲಕ್ಷ್ಮಿಯ ಜಾಗ ಎಲ್ರಿಗೂ ಗೊತ್ತೇ ಇದೆ. ಇನ್ನು ಧಾನ್ಯ ಲಕ್ಷ್ಮಿಯ ಜಾಗ ಅಂತಿದೆ. ಧಾನ್ಯ ಅಂದರೆ ಕಣಜ, ಮನೆಯಲ್ಲಿರ್ತಕ್ಕಂತಹ ಧಾನ್ಯ ಲಕ್ಷ್ಮಿಯ ಪೂಜೆ. ಈ ಎಲ್ಲ ಲಕ್ಷ್ಮಿಯ ಪೂಜೆ ಧನಲಕ್ಷ್ಮಿಯ ಪೂಜೆಯೂ ಆಗಬೇಕು, ಸೌಭಾಗ್ಯ ಲಕ್ಷ್ಮಿಯ ಪೂಜೆಯೂ ಆಗಬೇಕು. ಆ ಲಕ್ಷ್ಮಿಯನ್ನಷ್ಟನ್ನು ಹೊಸ್ತಿಲಲ್ಲಿ ಚಿಂತಿಸಿ ಪೂಜೆ ಮಾಡಬೇಕಾದ್ರೆ ಅದರ ಪತಿ ಸ್ವರೂಪವಾದ ಭಗವತ್ ಸ್ವರೂಪದ ಜೊತೆಗೆ ಪೂಜೆ ಮಾಡುವುದು ಅಂತ ಅಷ್ಟು ಆಂತರ್ಯ ಅದರದ್ದು. ಶ್ರೀಕೃಷ್ಣಾರ್ ಇನ್ನೊಂದು.
ಇದು ಏಕಾದಶಿ ಬಾಗಿಲಿಗೆ ನೀರು ರಂಗೋಲಿಯೆಲ್ಲ ದ್ವಾದಶಿ ಹಾಕಬಾರ್ದು ಅಂತ ಹಾಕ್ಬೋದಾ ಬಿಡ್ಬೋದಾ?
ನಂಗೆ ಗೊತ್ತಿಲ್ಲ ಯಾಕೆ ಅಂತ ಹೇಳಿದರೆ, ಅಲ್ಲ ಇದು ಸರಿ. ಏಕಾದಶಿಯ ದಿವಸ ರಂಗೋಲಿ ಹಾಕಿದರೆ ಮರು ದಿವಸ ರಂಗೋಲಿ ಹಾಕಬೇಕಾಗಿಲ್ಲ ಅಂತಿರುವುದೇ ಹೊರತು ಹಾಕಬಾರ್ದು ಅಂತಿಲ್ಲ. ಹಾಕಬೇಕಾಗಿಲ್ಲ ಅಂತ ಯಾಕೆ ಅಂತ ಹೇಳಿದರೆ, ಏಕಾದಶಿಯ ದಿವಸ ಹೆಚ್ಚು ಜನ ಮನೆಗೆ ಬರುವುದಿಲ್ಲ ಅಂತ. ಮನೆಗೆ ಬರುವವರೆಲ್ಲ ಊಟಕ್ಕೆ ಬರುವವರು ಅಂತ ಲೆಕ್ಕ. ಅಂದರೆ ಏಕಾದಶಿಯ ದಿವಸ ಮನೆಯ ಮುಂದೆ ಹಾಕಿದ ರಂಗೋಲಿ ಏನಾಗಬೇಕು? ಅತಿಥಿ ಅಭ್ಯಾಗತರು ಬಂದು ಆ ರಂಗೋಲಿ ಮರುದಿವಸಕ್ಕೆ ಕಾಣಿಸಬಾರ್ದು. ಮರುದಿವಸ ಅಲ್ಲ, ಸಾಯಂಕಾಲಕ್ಕೆ ಕಾಣಿಸಬಾರ್ದು. ಅದಕ್ಕೋಸ್ಕರ ರಂಗೋಲಿ ಹಾಕೋದು. ಕೆಲವರೆಲ್ಲ ರಂಗೋಲಿ ಹಾಕಿದೆ ಅಂತ ಅಡ್ಡವೇ ಬರ್ತಾರೆ ಅಲ್ಲ. ರಂಗೋಲಿ ಹಾಕೋದು ಯಾಕಂದ್ರೆ ಅದು ಮರುದಿವಸಕ್ಕೆ ಕಾಣಿಸಬಾರ್ದು ಅಂತ ರಂಗೋಲಿ ಹಾಕೋದು. ಈಗ ಏಕಾದಶಿಯ ದಿವಸ ರಂಗೋಲಿ ಏನು ಹಾಗೇ ಇರ್ತದಲ್ಲ, ಅಂದ್ರೆ ಯಾರು ಬಂದಿರುವುದಿಲ್ಲ ಅಂತೇಳಿ ಮರುದಿವಸ ರಂಗೋಲಿ ಹಾಕಬೇಕಾಗಿಲ್ಲ ಅಂತ. ಒಂದು ವೇಳೆ ಆ ರಂಗೋಲಿ ಹೋಗಿದ್ರೆ ಅವಶ್ಯ ರಂಗೋಲಿ ಹಾಕಲೇಬೇಕು. ಇನ್ನೊಂದು ಅಂಶ ಇದೆ. ಈಗ ಏಕಾದಶಿ ರಂಗೋಲಿ ಹಾಕಿದ್ದೇವೆ, ದ್ವಾದಶಿ ರಂಗೋಲಿ ಹಾಕೋಣ ಅಂದರೆ ಎಷ್ಟೊತ್ತಿಗೆ ಹಾಕಬೇಕು ಅಂತ ಒಂದು ಪ್ರಶ್ನೆ ಬರ್ತದೆ. ಯಾಕಂದರೆ ಸೂರ್ಯೋದಯ ಪ್ರಾಕ್ ಸ್ನಾನಾದಿಗಳೆಲ್ಲ ಮುಗ್ದಿರ್ತದೆ. ಅವತ್ತಿನ ಪ್ರಧಾನ ಕೆಲಸ ಏನು ಅಂತೇಳಿದರೆ ಕಾಲದಲ್ಲಿ ಪಾರಣೆಯನ್ನು ನೈವೇದ್ಯವನ್ನು ಸಿದ್ಧಪಡಿಸುವಂತಹದ್ದೇ ಪ್ರಮುಖವಾದದ್ದು ಇರ್ತದೆ. ಇದರ ಮಧ್ಯದಲ್ಲಿ ಇವರು ರಂಗೋಲಿಗೋಸ್ಕರ 5 ನಿಮಿಷ ತಗೊಂಡ ಪಕ್ಷದಲ್ಲಿ ಮನೆಯ ಗೃಹಿಣಿ ಕರ್ತವ್ಯಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಆಗ್ತದೆ. ಆ ದೃಷ್ಟಿಯಿಂದ ದ್ವಾದಶಿಯ ದಿವಸ ನೀವು ರಂಗೋಲಿಯ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ, ನಿನ್ನೆದ್ದು ಹಾಗೆ ಇರ್ತದೆ. ಇವತ್ತು ನಿಮ್ಮ ಪ್ರಧಾನವಾದದ್ದು ಪಾಕಶಾಸ್ತ್ರದ ಪ್ರಾವೀಣ್ಯವನ್ನು ಅಭಿವ್ಯಕ್ತಿಗೊಳಿಸುವಂಥದ್ದು, ಆ ಕೆಲಸದಲ್ಲಿ ತೊಡಗಿಸಿಕೊಳ್ಳಿ ಅಂತ ಈ ದೃಷ್ಟಿಕೋನವೂ ಇದೆ. ತೊಂದರೆ ಇಲ್ಲ, ರಂಗೋಲಿ ಹಾಕಬಾರ್ದು ಅಂತ ನಿಷೇಧ ಇಲ್ಲ ದ್ವಾದಶಿಯ ದಿವಸಕ್ಕೆ.
ಗುರುಗಳೇ, ಈ ರಂಗೋಲಿ ಇದು ಹಾಕಿದ್ರೆ ಭೂವರಾಹ ದೇವ್ರದ್ದು ಇದು ಅದನ್ನ ನಿರ್ಮಾಲ್ಯ ಅಂತ ಅನ್ಕೊಂಡು ರಂಗೋಲಿ ಇದು ತೆಗೆಯೋದು ಆ ತರ ಬರುತ್ತೆ, ಅಲಂಕಾರ ಇದು ಎಲ್ಲ ರಂಗೋಲಿ ಇಡೋದನ್ನು ವಸ್ತ್ರ ಅಂತ ಅನ್ಕೊಂಡು ಆ ತರ ಇದ್ದಾಗ ನಾವು ಡೈಲಿಯೇ ಮಾಡ್ಬೇಕಲ್ವಾ? ಅದು ನಿರ್ಮಾಲ್ಯ ಅಂತ ಅನ್ಕೊಂಡು ನಾವು ಇದು ಮಾಡಿದ್ರೆ ಅದು ಡೈಲಿನೇ ರಂಗೋಲಿ.
ಈ ಒಂದು ವಿಷಯ ಏನಿದೆ ಅಂದರೆ, ರಂಗೋಲಿ ಅನ್ನುವುದು ಭೂವರಾಹರಿಗೆ ತೊಡಿಸುವ ವಸ್ತ್ರ ಅಂತ ಒಂದು ಭಾವ ಇದೆ. ವಸ್ತ್ರ ಅಶುದ್ಧವಾಗ್ತದೆ, ಅದರಿಂದ ಇವತ್ತು ಉಟ್ಟ ವಸ್ತ್ರವನ್ನು ಒದ್ದೆ ಮಾಡದೆ ನಾಳೆ ಉಡಬಾರ್ದು ಅಂತ ವ್ಯವಸ್ಥೆ ಇದೆ. ಅಂದರೆ ನೀರು ಹಾಕಿ ರಂಗೋಲಿ ತೆಗೆದು ಹೊಸ ರಂಗೋಲಿ ಹಾಕಬೇಕು ಅಂತ. ಆದರೆ ವಿಶೇಷ ಏನಿದೆ ಅಂದರೆ, ಉಟ್ಟ ವಸ್ತ್ರ ನಾಳೆಗೆ ಮೈಲಿಗೆ ಆಗುವುದು ಹೇಗೆ ಅಂತ ಪ್ರಶ್ನೆ. ಇವತ್ತು ಉಟ್ಟ ಬಟ್ಟೆ ನಾಳೆಗೆ ಹೇಗೆ ಮೈಲಿಗೆ ಆಗ್ತದೆ? ನಿದ್ದೆ ಮಾಡುವುದರಿಂದ ಮೈಲಿಗೆ ಆಗ್ತದೆ. ಮೈಲಿಗೆ ಆಗುವುದು ನಿದ್ದೆ. ಏಕಾದಶಿ ನಿದ್ದೆ ಇಲ್ಲ, ಜಾಗರ ಮಾಡಬೇಕು. ಅಂದರೆ ಏಕಾದಶಿಯ ದಿವಸ ವಸ್ತ್ರ ಮೈಲಿಗೆ ಆಗುವುದಿಲ್ಲ. ಇವತ್ತು ಏಕಾದಶಿ ಉಟ್ಟ ಬಟ್ಟೆಯಲ್ಲೇ ನಾಳೆ ದ್ವಾದಶಿ ಪೂಜೆ ಮುಗಿಸ್ಬೋದು. ಅಂದ್ ಮೈಲಿಗೆ ಆದರೆ ನಾವು ನಿದ್ದೆ ಮಾಡದೆ ಬಿಡೋಲ್ಲ, ಅದು ದೇವರು ಕೊಟ್ಟ ವರ ಅಂತ ತೀರ್ಮಾನಿಸಿಬಿಟ್ರೆ ಅದಕ್ಕೋಸ್ಕರ ಮರು ದಿವಸ ಆಗ್ತದೆ. ಹಾಗೆ ಆದರೆ ಅವರು ಮಾಡುವುದಿಲ್ಲ ಅಂತ ಆ ಕಾರಣದಿಂದ ದ್ವಾದಶಿಗೆ ತೊಂದರೆ ಇಲ್ಲ. ಆದರೆ ನಮ್ಮ ಚಿಂತನೆಯನ್ನೇ ನಾವು ಮಾಡುವ ಕಾರಣದಿಂದ ಅದು ತೆಗೆದು ಮರುದಿವಸ ಬೇರೆ ಹಾಕುವಂತಹದ್ದು ನಡೀತದೆ, ಏನು ತೊಂದರೆ ಏನಿಲ್ಲ. ಎರಡಕ್ಕೂ ಯುಕ್ತಿ ಇದೆ ಅಂತ ಹೇಳಿದ್ದೆ ಅಷ್ಟೇ ನಾನು. ಅದಕ್ಕೂ ಒಂದು ಯುಕ್ತಿ ಇದೆ.
ಏಕಾದಶಿ ದಿವಸ ಎಣ್ಣೆ ಬತ್ತಿ ಎಲ್ಲ ಹಾಕೋಬೋದಾ? ಮಾರನೇ ದಿವಸ.
ಹಾಂ, ಸಿದ್ಧಪಡಿಸಿ ಅವಶ್ಯ. ಅಷ್ಟೇ ಅಲ್ಲ, ಮರುದಿವಸಕ್ಕೆ ಸಂಬಂಧಿಸಿದ ಫಲ, ಫಲ ಅಂದರೆ ತರಕಾರಿ, ತರಕಾರಿ ಇತ್ಯಾದಿಗಳನ್ನು ಹಚ್ಚಿಡುವುದಕ್ಕೂ ಅವಕಾಶ ಇದೆ. ಎಲ್ಲಿ ಹಚ್ಚಬಾರ್ದು? ಯಾವ ತರಕಾರಿ 3 ಯಾಮಗಳಲ್ಲಿ ಯಾತಯಾಮ ಆಗ್ತದೋ ಅಂಥದ್ದನ್ನು ಹಚ್ಚಿಡಬಾರ್ದು. ಉದಾಹರಣೆಗೆ ಕುಂಬಳಕಾಯಿ ಇತ್ಯಾದಿಗಳು. ಕೆಲವುಗಳೇನಾಗಂದರೆ 3 ಯಾಮ, 3 ಯಾಮ ಅಂದರೆ 12 ಗಂಟೆ. 12 ಗಂಟೆಯಲ್ಲಿ ಕೆಲವು ತರಕಾರಿ ಹಚ್ಚಿಟ್ರೆ ಯಾತಯಾಮ ಆಗ್ತದೆ. ಯಾತಯಾಮ ಅಂದರೆ ಹಳಸೋದು. ಆ ರೀತಿಯ ತರಕಾರಿ ಹಚ್ಚುವ ಹಾಗಿಲ್ಲ. ಆದರೆ ಉಳಿದ ಘನ ಶಾಖಗಳೆಲ್ಲ ತೆಂಗಿನಕಾಯಿ ತುರಿದು ಇಟ್ಟರೂ ಕೂಡ ಮರುದಿವಸಕ್ಕೆ ಬರ್ತದೆ ಅಂಥದ್ದು. ಅದನ್ನೆಲ್ಲ ಮಾಡಿಕೊಳ್ಳುವುದಕ್ಕೆ ಅವಕಾಶ ಇದೆ ಹಿಂದಿನ ದಿವಸಕ್ಕೆ. ಬೀನ್ಸ್ ಗಿನ್ಸ್ ಎಲ್ಲ ಹೇಗೆ ಅಂತ ಗೊತ್ತಿಲ್ಲ, ಎಲ್ಲ ಪರದೇಶದಿಂದ ಬಂದ. ನಮ್ಮದೇ ಆದ ತರಕಾರಿಯ ಬಗ್ಗೆ ನಾವು ಹೇಳಿದರೆ ಸ್ಪಷ್ಟ ಆಗ್ತದೆ. ಬಟಾಟಿಯೂ ಹಾಗೆ, ಈ ದೇಶದ್ದಲ್ಲ. ಕೆಲವೆಲ್ಲ ಗೆಡ್ಡೆ ಗೆಣಸುಗಳೆಲ್ಲ ಹಿಂದಿನ ದಿವಸ ಹಚ್ಚಿಟ್ಟದ್ದು ಮರು ದಿವಸಕ್ಕೆ ಬರ್ತದೆ ಪೂರ್ಣ ಮಟ್ಟದಲ್ಲಿ. ಶ್ರೀಕೃಷ್ಣಾರ್ಪಣಮಸ್ತು. ಅಕ್ಷಯಂ ಕರ್ಮ ಯಸ್ಮಿನ್ ಪರೇ ಸ್ವರ್ಪಿತಂ ಪ್ರಕ್ಷಯಂ ಯಾಂತಿ ದುಃಖಾನಿ ಯನ್ನಾಮತಃ. ಅಕ್ಷರೋ ಯೋಜರಃ ಸರ್ವದೈವಾಮೃತಃ ಕುಕ್ಷಿಗಂ ಯಸ್ಯ ವಿಶ್ವಂ ಸದಾ ಜಾಧಿಕಂ ಪ್ರೀಣಯಾಮೋ ವಾಸುದೇವಂ ದೇವತಾಮಂಡಲಾಖಂಡಮಂಡನಂ ಪ್ರೀಣಯಾಮೋ ವಾಸುದೇವಂ. ಕೃಷ್ಣ.